ಝುಳು ಝುಳು ಹರಿಯುವ ನೀರು, ಹಕ್ಕಿಗಳ ಕಲರವ, ಹಚ್ಚ ಹಸಿರಿನ ಕಾನನದ ನಡುವೆ ನಿಂತಿರುವ ಗಣೇಶ ಪರಿಸರ ಜಾಗೃತಿ ಮೂಡಿಸುತ್ತಿದ್ದಾನೆ. ಹೌದು, ಎಪಿಎಂಸಿಯ ಈಶ್ವರನಗರದ ಗಣೇಶ್ ಕಾಲನಿಯ ಗಣೇಶ ದೇವಸ್ಥಾನದ ಬಳಿ ಗಜಪಡೆಯ ಯುವ ಬಳಗದಿಂದ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿ ಪರಿಸರ ಜಾಗೃತಿ ಸಾರುತ್ತಿದೆ. ದೇವರ ಆಕೃತಿ ಸೇರಿದಂತೆ ಹಲವಾರು ಬಗೆಯಲ್ಲಿ ಗಣೇಶ ಮೂರ್ತಿ ನಿರ್ಮಿಸಲಾಗುತ್ತದೆ. ಆದರೆ ಪರಿಸರ ಸ್ನೇಹಿ ಎಂದು ಎಲ್ಲದಕ್ಕೂ ಹೇಳಲಾಗುತ್ತಿದೆ. ಆದರೆ ಆ ಮಾತಿಗೆ ಈ ಮೂರ್ತಿ ಸಾಕ್ಷಿಯಾಗಿದೆ. ಈ ಒಂದು ಸುಂದರ ಅರಣ್ಯದಲ್ಲಿ ನಿರ್ಮಾಣವಾಗಿದಂಥ ಗಣಪನ ಮೂರ್ತಿ ಸ್ಥಾಪನೆಗೆ ಗಜಪಡೆ ಯುವ ಬಳಗ ಸುಮಾರು 45 ದಿನಗಳ ಕಾಲ ಸತತ ಪರಿಶ್ರಮದಿಂದ ಆಸಕ್ತಿ ವಹಿಸಿ ಮಾಡಲಾಗಿದೆ. ಮೂರ್ತಿಯ ನೇತ್ರ ಪ್ರತಿಷ್ಠಾಪಿಸಲಿಕ್ಕೆ ತಮ್ಮ ಸ್ವಖರ್ಚಿನಿಂದ ವಿದೇಶೀಯ ರೋಬೋಟಿಕ ಇಂಜಿನಿಯರ್ ಸಹಾಯದಿಂದ ಪ್ರತಿಷ್ಠಾಪಿಸಿದ್ದ ಕರ್ನಾಟಕದಲ್ಲಿ ಈ ಗಣಪನ ವಿಶೇಷ ಎಂದು ನೋಡಗಾರರು ವರ್ಣನೆ ಮಾಡುತ್ತಿದ್ದಾರೆ. ಇದು 13ನೇ ವರ್ಷದ ಪರಿಷ್ಠಾಪಿತವಾದ ಗಣಪ. ಇದು ಸಂಪೂರ್ಣ ಪರಿಸರ ಸ್ನೇಹಿ ಮತ್ತು ಮರದ ಶೆಕ್ಕಿಯಿಂದ ನಿರ್ಮಿತವಾದ ಗಣಪ. ಈ ಮೂರ್ತಿಯನ್ನು ಗಜಪಡೆಯ ಯುವ ಮಿತ್ರರಾದ ಮಂಜುನಾಥ್ ಪನತೆ, ಸಂಜು ಪನತೆ ಇಬ್ಬರು ಸಹೋದರರು 2 ವರ್ಷದಿಂದ ಮೂರ್ತಿಯ ವೆಚ್ಚವನ್ನು ದೇಣಿಗೆಯಾಗಿ ನೀಡುತ್ತಿದ್ದು, ಇಲ್ಲಿ ವಿಶೇಷ ಹಾಗೆ ಇದೆಲ್ಲದರ ಕೇಂದ್ರಬಿಂದು ಮುತ್ತು ಹೆಬ್ಬಳ್ಳಿ ಯುವ ಮುಖಂಡ ಎಲ್ಲರನ್ನೂ ಒಗ್ಗೂಡಿಸಿ ಇದರ ನೇತೃತ್ವ ವಹಿಸಿ ಪ್ರತಿದಿನ ಒಂದೊಂದು ಪೂಜೆ ಕಾರ್ಯಕ್ರಮದೊಂದಿಗೆ ಅಲ್ಲಿಯ ಜನರ ಸಹಾಯದಿಂದ ತಾವೇ ಜವಾಬ್ದಾರಿ ತೆಗೆದುಕೊಂಡು ಪ್ರತಿಷ್ಠಾಪನೆಯ ಬಳಿಕ 6ನೇ ದಿನ ರಂಗೋಲಿ ಸ್ಪರ್ಧೆ, 7ನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ, 8ನೇ ದಿನ ಸತ್ಯನಾರಾಯಣ ಪೂಜೆ ಅಂದೇ ಪ್ರಸಾದ ವ್ಯವಸ್ಥೆ ಜನರಿಗೆ ಕಲ್ಪಿಸಿದ್ದು ವಿಶೇಷ. ಇದನ್ನೆಲ್ಲ ಗಮನಿಸಿದ ಜನರೆಲ್ಲರೂ ಈ ಮೂರ್ತಿ ಹೆಚ್ಚೆಚ್ಚು ಜನರನ್ನು ಸೆಳೆದು ಹೆಚ್ಚು ದಿನ ಪ್ರತಿಷ್ಠಾಪನೆಗೊಂಡು ವಿಸರ್ಜನೆ ಆಗಲಿ ಎಂದು ಗಜಪಡೆಯವರಿಗೆ ಹೇಳುತ್ತಾ ಸಾಗುತ್ತಿದ್ದಾರೆ ಎಂದು ಎಲ್ಲದಕ್ಕೂ ಹೇಳಲಾಗುತ್ತಿದೆ. ಆದರೆ ಆ ಮಾತಿಗೆ ಈ ಮೂರ್ತಿ ಸಾಕ್ಷಿಯಾಗಿದೆ. ವರದಿ ರಾಜು, HJSK Kannada news, Hubballi.